ನಿನ್ನೆ ಮಂಗಳೂರು ನಗರ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ರವರ ಒಂದು ಫೇಸ್ಬುಕ್ ಪೋಸ್ಟಲ್ಲಿ ನಾನು ಹಾಕಿದಂಥ ಒಂದು ಕಮೆಂಟನ್ನು ಎಲ್ಲ ಚಾನಲ್ಗಳವರು ಪ್ರಸಾರ ಮಾಡ್ತಾ ಇರೋದನ್ನು ನಾನು ನೋಡಿದೆ. ಅದರಲ್ಲಿ ನಾನು ಹಾಕಿದಂಥ ಸ್ಟೇಟ್ ಸ್ಟೇಟಸ್ ಏನಿತ್ತಂತ ಹೇಳಿದರೆ, ನೀವು ಸುಹಾಸ್ ಶೆಟ್ಟಿ ಹತ್ಯೆಯ ಕೇಂದ್ರ ಸರ್ಕಾರ ಯು ಎ ಪಿಗೆ ಯು ಎ ಪಿ ಎಗೆ ರೆಫರ್ ಮಾಡಿರುವಂಥ ವಿಚಾರವಾಗಿ ಅವರು ಕೇಂದ್ರ ಮಂತ್ರಿಗಳಿಗೆ ಧನ್ಯವಾದವನ್ನು ಹಾಕಿದ್ದರು. ಅದರ ವಿಚಾರವಾಗಿ ನಾನು ಅದರಲ್ಲಿ ಬರೆದಂಥ ವಿಚಾರ ಏನಂತ ಹೇಳಿದರೆ, ನಿಮಗೆ ತಾಕತ್ತಿದೆ, ಅದರೊಟ್ಟಿಗೆ ನಿಮ್ಮ ತಾಕತ್ತಿನೊಟ್ಟಿಗೆ ನಮ್ಮ ಮುಸ್ಲಿಂ ಯುವಕರಾದಂತಹ ಇಬ್ಬರು ಕೊಲೆಗೀಡಾದ, ಒಂದು ಕುಡುಪಿನಲ್ಲಿ ಅಶ್ರಫ್ ಹಾಗೂ ಕೊಳತ್ತಮಜಲ್ ರಹಿಮಾನ್, ಇವರ ಇಬ್ಬರ ಹೆಸರನ್ನು ಸೇರಿಸಿಕೊಂಡು ಅವರಿಗೂ ಕೂಡ ನ್ಯಾಯ ಕೊಡಿ ಅಂತ ಆಗ್ರಹಿಸಿದ್ದೆ. ಕಮೆಂಟ್ ಅಂತ ಕಮೆಂಟ್ ಪರವಾಗಿ ಬೇರೆ ಬೇರೆ ಚಾನೆಲ್ಗಳವರು ನನ್ನನ್ನು ಸ್ಪಂದಿಸಿದ್ದು, ತಾವು ಬಿ ಜೆ ಪಿಯನ್ನು ಅನುಮೋದಿಸಿದ್ದ ಅಥವಾ ಅವರನ್ನು ವಿರೋಧಿಸಿದ್ದ ಅಂತ ಕೇಳ್ತಾ ಇದ್ದಾರೆ. ಸಿ, ನಾವು ವೈಚಾರಿಕವಾಗಿ ರಾಜಕೀಯ ವ್ಯವಸ್ಥೆಯಲ್ಲಿ ಇಂದಿನ ಪ್ರಸಕ್ತ ಸನ್ನಿವೇಶದಲ್ಲಿ ಬಿ ಜೆ ಪಿಯನ್ನು ರಾಜಕೀಯವಾಗಿ ದೂರ ಇಡುವಂಥ ವ್ಯಕ್ತಿಗಳು. ನಮಗೆ ಸಂಘ ಪರಿವಾರವನ್ನು ನಾವು ಯಾವ ರೀತಿ ಈ ದೂರ ಇಡುತ್ತೇವೋ ಅದರ ರಾಜಕೀಯ ಅಂಗಸಂಸ್ಥೆಯಾಗಿರುವ ಬಿ ಜೆ ಪಿಯನ್ನು ಕೂಡ ಅಷ್ಟೇ ದೂರವಾಗಿ ಇಡ್ತೇವೆ. ಇದರಲ್ಲಿ ಸೈದ್ಧಾಂತಿಕವಾಗಿ ಅವರೊಂದಿಗೆ ಯಾವುದೇ ವಿಚಾರದಲ್ಲಿ ರಾಜಿ ಮಾಡುವಂಥ ವಿಚಾರ ನಮ್ಮಲ್ಲಿ ಇಲ್ಲ. ಇಲ್ಲಿನ ಕೋಮುವಾದ ವ್ಯವಸ್ಥೆಗೆ ಬಿ ಜೆ ಪಿ ಸಂಘ ಪರಿವಾರ ಕೂಡ ಕಾರಣ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಎರಡು ಮಾತು ಇಲ್ಲ. ಮತ್ತು ರಾಜಕೀಯವಾಗಿ ಬಿ ಜೆ ಪಿ ಇವತ್ತು ತನ್ನ ತಾಕತ್ತನ್ನು ತೋರಿಸಬೇಕಾಗಿರೋದು ಅತಂತ್ರ ಸಮುದಾಯಗಳನ್ನು ಕೈ ಹಿಡಿದು ಅವರಿಗೆ ಸೂಕ್ತ ಭದ್ರತೆ ಹಾಗೂ ರಕ್ಷಣೆಯನ್ನು ಕೊಡಬೇಕಾಗಿರೋ ಕೆಲಸದಲ್ಲಿ. ಇವರ ಬಿ ಜೆ ಪಿಯವರ ತಾಕತ್ತು ಏನಂತ ಹೇಳಿದರೆ, ಅಮಾಯಕ ಯುವಕರನ್ನು ಹಿಂದುತ್ವದ ಹೆಸರಲ್ಲಿ ಕೋಮುವಾದಕ್ಕೆ ತಳ್ಳಿಕೊಂಡು ಅವರನ್ನು ರೌಡಿಗಳನ್ನಾಗಿ ಮಾಡಿಸುವುದು, ಆಮೇಲೆ ಇವರದೇ ಸರ್ಕಾರ ಇರುವಾಗ ಅವರನ್ನು ರೌಡಿ ಲಿಸ್ಟಿಗೆ ಸೇರಿಸಿಕೊಂಡು ಮತ್ತೆ ಹಿಂದುತ್ವದ ಹೆಸರಲ್ಲಿ ಅವರು ಕೊಲೆಗೀಡಾದಾಗ ಸರ್ಕಾರದ ಮೂಲಕ ಯು ಎ ಪಿ ಎ ಕಾನೂನು ಹಾಕಿಸಿಕೊಂಡು ಎನ್ ಐ ಎ ತನಿಖೆಗೆ ಆಗ್ರಹಿಸುವುದು ಇವರ ದೊಡ್ಡ ತಾಕತ್ತಾಗಿರುತ್ತದೆ ಎಂಬುದು ನನ್ನ ಸ್ಟೇಟಸ್ನ ತಿರುಳು ಆಗಿರುತ್ತದೆ. ಇದನ್ನು ಕೆಲವು ಮೀಡಿಯಾಗಳು ತಮಗೆ ಬೇಕಾದ ರೀತಿಯಲ್ಲಿ ತಿರುಚಿಕೊಂಡು ತಲೆಬುಡ ಇಲ್ಲದೆ ಹಾಕ್ತಾ ಇರೋದು ಗಮನಕ್ಕೆ ಬಂದಿರುತ್ತದೆ. ಪ್ರಸಕ್ತವಾಗಿ ಜಿಲ್ಲೆಯಲ್ಲಿ ನಡೆಯುತ್ತಿರುವಂಥ ಕೋಮು ಸಂಘರ್ಷಕ್ಕೆ ಆರ್ ಎಸ್ ಎಸ್ ಪ್ರೇರಿತ ಸಂಘ ಪರಿವಾರದ ಶಕ್ತಿಗಳು ಕಾರಣ ಎಂಬುದನ್ನು ಎಲ್ಲರೂ ಮನಗಂಡಿದ್ದಾರೆ. ಅದನ್ನು ಅಲ್ಲಗೆಳೆಯಲಿಕ್ಕೆ ಸಾಧ್ಯವೂ ಕೂಡ ಇಲ್ಲ. ಇದರಲ್ಲಿ ಬಿ ಜೆ ಪಿ ಶಾಸಕರುಗಳು ತಮಗೆ ಬೇಕಾದ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡುವುದು, ಜಿಲ್ಲೆಯಲ್ಲಿ ಕೋಮು ಭಾಷಣಗಳನ್ನು ಮಾಡಿಕೊಂಡು ಬೇರೆ ಬೇರೆ ರೀತಿಯ ವಿಚಾರದಲ್ಲಿ ಜನರನ್ನು ಪರಸ್ಪರ ಎತ್ತಿಕಟ್ಟುವಂಥ ಕೆಲಸಗಳಿಗೆ ಇವರು ಕೈ ಹಾಕ್ತಾ ಇದ್ದಾರೆ ಎಂಬುದು ಕೂಡ ಜನರಿಗೆ ತಿಳಿದ ವಿಚಾರವಾಗಿರುತ್ತದೆ. ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬ ಶಾಸಕ ಒಂದು ಹಾಕಿದ್ದಕ್ಕೆ ಒಬ್ಬರು ಕಮೆಂಟ್ ಮಾಡಿದರೆ ಅದನ್ನು ಅನುಮೋದಿಸುವಂಥ ಒಂದು ಭಕ್ತಗಣಗಳ ಕೂಟಗಳಲ್ಲಿ ನಾವು ಸೇರಬಾರದು ಎಂದು ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಮ್ಮಲ್ಲಿ ಪೊಟ್ಟು ವಾಟ್ಸಪ್ ಗ್ರೂಪ್ಗಳಿವೆ ಅಂತ ನೀವು ಹೇಳಿದ್ರಿ, ಅದರ ತಾತ್ಪರ್ಯ ಏನು ನಿಮ್ಮ ಕಮ್ಯುನಿಟಿಗೆ, ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಅಥವಾ Congress, ನೀವು ಏನು ಹೇಳಲು ಬಯಸ್ತೀರಿ ಆ ಮೂಲಕ?
ಸಿ ಪೊಟ್ಟು ವಾಟ್ಸಪ್ ಚರ್ಚೆ ಎಂಬುದನ್ನು ನಾನು ಕಮ್ಯುನಿಟಿಯ ಹಲವಾರು ವಾಟ್ಸಪ್ ಗ್ರೂಪ್ಗಳಲ್ಲಿ ಇದ್ದು ನೋಡ್ತಾ ಇದ್ದೇನೆ. ಹಲವಾರು ವರ್ಷಗಳಿಂದ ಚರ್ಚೆಗಳನ್ನು ಮಾತ್ರ ನಾವು ನಡೆಸ್ತಾ ಇದ್ದೇವೆ. ಚರ್ಚೆಗಳು ಕೇಂದ್ರೀಕೃತ ಸಮಸ್ಯೆಯ ಮೇಲೆ ಆಗದೆ ಯಾವುದೋ ಡಿವಿಯೇಷನ್ಗಳ ಮೇಲೆ ನಡೀತಾ ಇದೆ. ಇವತ್ತು ಚರ್ಚೆ ನಡೆಸಬೇಕಾಗಿರೋದು ನಾವು ರಕ್ಷಣೆಯ ವಿಚಾರದಲ್ಲಿ, ಚರ್ಚೆ ನಾವು ನಡೆಸಬೇಕಾಗಿರೋದು ಕಾನೂನಾತ್ಮಕ ಹೋರಾಟದ ಸಮಸ್ಯೆಯ ಮೇಲೆ ಆಗಿರಬೇಕು. ಚರ್ಚೆ ನಾವು ನಡೆಸಬೇಕಾಗಿರೋದು ಕಾನೂನಿನ ವ್ಯವಸ್ಥೆಯಲ್ಲಿ ಸಮುದಾಯಕ್ಕೆ ಯಾವ ರೀತಿಯ ಲಾಭವನ್ನು ತಂದುಕೊಡ್ಬೋದು ಎಂಬುದರ ಮೇಲೆ ಆಗಿರಬೇಕು. ಅದು ಬಿಟ್ಟು ಯಾವುದೇ ಚರ್ಚೆಗಳನ್ನು ವಾಟ್ಸಪ್ ರಂಗದಲ್ಲಿ ನರ್ ನಡೆಸಿದರೆ ಅದನ್ನು ಪೊಟ್ಟು ಚರ್ಚೆ ಎಂದೇ ನಾನು ಹೇಳ್ತೇನೆ, ಅದರಲ್ಲಿ ಎರಡು ಮಾತು ಇಲ್ಲ. ಸಮುದಾಯಕ್ಕೆ ಧೈರ್ಯ ತುಂಬಬೇಕಾದ ಪ್ರತಿಭಾವಂತ ಒಂದು ವರ್ಗ ತನ್ನ ಸಮಯವನ್ನು ವಾಟ್ಸಪ್ ಚರ್ಚೆ, ಇತರ ಚರ್ಚೆಯ ಮೂಲಕ ಪೋಲು ಮಾಡ್ತಾ ಇದ್ದು, ಇದು ಸರಿಯಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ವ್ಯವಸ್ಥೆ ಏನು ಒಂದು ಕೋಮುವಾದದ ವ್ಯವಸ್ಥೆ ಇದೆ, ಅದರ ವಿರುದ್ಧ ಹೋರಾಡಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ. ಈ ಒಂದು ಕೋಮುವಾದದಿಂದ ಕೇವಲ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸಮಸ್ಯೆಗಳನ್ನು ತಂದೊಡ್ಡಿಲ್ಲ, ಭಾರತದ ಸಮಗ್ರ ವ್ಯವಸ್ಥೆಗೆ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗದವರಿಗೂ ಇದರಿಂದ ಸಮಸ್ಯೆ ಆಗುತ್ತಾ ಇದೆ ಎಂಬುದನ್ನು ಎಲ್ಲರೂ ಮನಗಾಣಬೇಕಾಗಿದೆ. ನಾವೆಲ್ಲರೂ ಒಂದಾಗಿ ನಿಂತು ಕೋಮುವಾದವನ್ನು ಈ ಒಂದು ದೇಶದಿಂದ, ಈ ಒಂದು ಪ್ರದೇಶದಿಂದ ನಿರ್ಮೂಲನ ಮಾಡಲು ಎಲ್ಲರೂ ಪಣ ತೊಡಬೇಕಾಗಿದೆ ಎಂದು ಕೇಳ್ಕೊಳ್ತೀನಿ.
ಈಗ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ಎನ್ I A ತನಿಖೆ ಕೊಟ್ಟಿದೆ, ಕೊಡಬೇಕು ಅಂತ ಆಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಹೇಗೆ ಸ್ಪಂದಿಸ್ತಿದೆ, ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಈ ಎನ್ I A ವಿಚಾರವಾಗಿ ನನಗೆ ಯಾವುದೇ ಮಾಹಿತಿ ಬಂದಿಲ್ಲ. ನಾನು ಮಾಧ್ಯಮಗಳಲ್ಲಿ ನೋಡಿದ ಹಾಗೆ ಈಗಾಗಲೇ ಗೃಹ ಸಚಿವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ನಾವು ತನಿಖೆ ಬಗ್ಗೆ ಕೇಂದ್ರ ಅನುಮೋದನೆಗೆ ಬ ಕಳಿಸಿರುವುದನ್ನು ನಾವು ಕುಳಿತುಕೊಂಡು ಚರ್ಚಿಸಿ ತೀರ್ಮಾನವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದರೆ, ಸುಹಾಸ್ ಶೆಟ್ಟಿಯ ವಿ ಕೊಲೆ ವಿಚಾರವಾಗಿ ಕೇಂದ್ರ ಸರ್ಕಾರ ಎನ್ ಐಗೆ ಕೊಟ್ಟ ಜೊತೆಗೇನೆ ಅಶ್ರಫ್ ಎಂಬ ಒಂದು ಅಮಾಯಕ ಯುವಕನ ಕೊಲೆ ಕೂಡ ಇಲ್ಲಿ ನಡೆಯಿತು ಕುಡುಪಿನಲ್ಲಿ. ಸರಿಸುಮಾರು ನಲವತ್ತಕ್ಕಿಂತಲೂ ಅಧಿಕ ಜನರು ಮಾಬ್ ಲಿಂಚಿಂಗ್ ಎಂಬ ಒಂದು ಕೇಸು ದಾಖಲಾಗಿ ಅವರನ್ನು ಬಂಧಿಸಿದ್ದು ಕೊಲೆ ಮಾಡಲಾಯಿತು. ಸೊ ಅದನ್ನು ಕೂಡ ಎನ್ I ಎಗೆ ಯಾಕೆ ವಹಿಸಲಿಕ್ಕೆ ಇವರು ಕೇಳ್ತಾ ಇಲ್ಲ ಎಂಬುದು ಬಹಳ ಸೋಜಿಗದ ಪ್ರಶ್ನೆ. ಸರಿ, ಅದರ ನಂತರ ಸುಹಾಸ್ ಶೆಟ್ಟಿ ಕೊಲೆ ಆಯಿತು. ಮತ್ತೆ ಅದಕ್ಕೆ ವಿರುದ್ಧವಾಗಿ ಒಬ್ಬ ಅಮಾಯಕ ಅಬ್ದುಲ್ ರಹಿಮಾನ್ ಎಂಬ ಒಬ್ಬ ಪಿಕಪ್ ಚಾಲಕನ ಕೊಲೆ ಆಗ್ತದೆ. ಬಂಟ್ವಾಳದ ಶಾಸಕ ರಾಜೇಶ್ ನಾಯಕ್ರವರು ಬಹಳ ಮುತುವರ್ಜಿಯಿಂದ ನಿಂತುಕೊಂಡು ಪ್ರತಿ ಪ್ರತಿಭಟನೆಯಲ್ಲಿ ಪುಂಗಾನುಪುಂಗವಾಗಿ ಊದಿಕೊಂಡು ಎನ್ I A ತನಿಖೆ ಆಗಬೇಕು, ಯು ಎ ಪಿ ಎ ಹಾಕಬೇಕು ಅಂತ ಘಂಟಾಘೋಷವಾಗಿ ಸಾರ್ತಾರೆ. ತನ್ನದೇ ಕ್ಷೇತ್ರದ ಮತದಾರ ಅಬ್ದುಲ್ ರಹಿಮಾನ್ ಕೊಲೆಯಾದಾಗ ಈ ಕೇಸನ್ನು ಎನ್ I ಎಗೆ ಒಪ್ಪಿಸಬೇಕು ಅಂತ ಹೇಳಲು ಇವರಿಗೆ ಯಾಕೆ ಬಾಯಿಗೆ ಇದಾಕಿದ್ರ, ಟೇಪ್ ಹಾಕಿದ್ರ ಇವರು?
ಅವರಿಗೆ ಅದು ಅವರದ್ದೇ ಕ್ಷೇತ್ರದವರಲ್ವಾ ಇವರು? ತಾನು ಬಹಳ ಸಚ್ಚಾರಿತ್ರ್ಯ ಶಾಸಕ ಅಂತೂ ಜನರೆದುರು ಪೋಸು ಕೊಡುವ ರಾಜೇಶ್ ನಾಯ್ಕಿಗೆ ತನ್ನದೇ ಕ್ಷೇತ್ರದ ಮತದಾರ ಕೊಲೆಯಾದಾಗ ಹೋಗಿ ನೋಡುವಷ್ಟು ಸೌಜನ್ಯ ಕೂಡ ಇಲ್ಲದ ಈ ಶಾಸಕನ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ? ನಾವು ಹೇಳೋದಾದರೆ ಎಲ್ಲ ಕೇಸುಗಳನ್ನು ಹಿಂದೆ ರಾಜ ಈ ಜಿಲ್ಲೆಯಲ್ಲಿ ಎಷ್ಟು ಕೋಮು ವಿದ್ವೇಷ ವಿದ್ವೇಕ ವಿದ್ವೇಷಕಾರಿ ಭಾಷಣವನ್ನು ಮಾಡುವುದರ ಮೂಲಕ, ಕೋಮು ಭಾವನೆಗಳನ್ನು ಕೆರಳಿಸುವ ಭಾಷಣಗಳ ಮೂಲಕ ಯಾರೆಲ್ಲ ಇಲ್ಲಿ ಕೊಲೆಗಳನ್ನು ಮಾಡಿದ್ದಾರೆ, ಕೊಲೆಗಳನ್ನು ಸಮರ್ಥಿಸಿದ್ದಾರೆ, ಎಲ್ಲ ಧರ್ಮಗಳ ವಿಚಾರದಲ್ಲಿ, ಯಾವುದೇ ಧರ್ಮ ಅಂತ ಬೇಡ ಇಲ್ಲಿ, ಎಲ್ಲವನ್ನು ಯಾಕೆ ಎನ್ I ಎಗೆ ವಹಿಸಬಾರ್ದು? ಇದನ್ನು ಮಾಡುವ ತಾಕತ್ತು BJP ಗೆ ಇದೆಯಾ? ಮಂಗಳೂರು ಶಾಸಕ ವಿಧಾನ ನಮ್ಮ ವೇದವ್ಯಾಸ್ ಕಾಮತ್ರರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ಸಂಸದ ಬ್ರಿಜೇಶ್ ಚೌಟರವರಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಭರತ್ ಶೆಟ್ಟಿ ಅವರಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ರಾಜೇಶ್ ನಾಯ್ಕರವರಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲಿದ್ದಾನೆ ಪುಂಗಿ ಬಾರಿಸುವ ಹರೀಶ್ ಪೂಂಜಾ? ಯಾಕೆ ಇವತ್ತು ಪ್ರತ್ಯಕ್ಷ ಆಗ್ತಾ ಇಲ್ಲ? ಕೇವಲ ಸಂಘ ಪರಿವಾರದ ರೌಡಿ ಲಿಸ್ಟನ್ನು ಲಿಸ್ಟಲ್ಲಿರುವವನನ್ನು ಕೊಲೆ ಆದರೆ ಮಾತ್ರ ಇವರಿಗೆ ಕಾಣುವುದಾ? ಅಮಾಯಕರನ್ನು ಕೊಲೆ ಮಾಡಿದರೆ ಕೂಡ ಇವರಿಗೆ ಕಾಣ್ತದೆ ಎಂಬುದನ್ನು ಮಾಧ್ಯಮದವರು ಕೇಳಬೇಕು. ಪ್ರತಿ ಒಂದು ಜಾಗದಲ್ಲಿ ಇವರು ಬಂದು ನಿಂತು ಭಾಷಣ ಮಾಡ್ತಾರೆ, ಆಗ ಪ್ರಶ್ನಿಸಬೇಕು ತಾವುಗಳು.
ಈ ಪ್ರಕರಣವನ್ನು ಎನ್ I ಎಗೆ ಕೊಟ್ಟರೆ ನೀವು ಹೇಳುವ ಈ ಎರಡು ಪ್ರಕರಣ ನ್ಯಾಯ ಸಿಗ್ಬೋದನ್ನೋ ಭರವಸೆ ಇದೆಯಾ ನಿಮಗೆ?
ನೋಡಿ, ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಯಾವ ರೀತಿ BJP ತನ್ನ ಆಟಕ್ಕೆ ಬಳಸ್ತಾ ಇದೆ ಎಂಬುದು ಪ್ರಚಲಿತವಾಗಿ ಗೊತ್ತಿರುವಂಥ ವಿಚಾರ. ಅದು ಕೇವಲ ಎನ್ I A ಮಾತ್ರ ಅಲ್ಲ, ಇ ಡಿ ಆಗಲಿ, ಚುನಾವಣಾ ಕಮಿಷನ್ ಆಗಲಿ, ಎಲ್ಲವೂ ಕೇಂದ್ರ BJP ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ. ಇಲ್ಲಿ ನ್ಯಾಯ ಸಿಗುತ್ತಾ ಇಲ್ವೋ ಎಂಬ ಪ್ರಶ್ನೆಗಿಂತ ದೊಡ್ಡದಾಗಿ ಜನರು ನ್ಯಾಯದ ಮೇಲೆ ಭರವಸೆಯನ್ನು ಕಳೆದುಕೊಂಡಿದ್ದಾರೆ. ಜನರಿಗೆ ನ್ಯಾಯ ಮರೀಚಿಕೆಯಾಗಿರುವ ಸಂದರ್ಭದಲ್ಲಿ ಬೇರೆ ಬೇರೆ ತನಿಖಾ ಸಂಸ್ಥೆಗಳು ಮಾಡುವ ಈ ಒಂದು ತನಿಖೆಗಳು ಫಲಪ್ರದವಾಗುವುದಿಲ್ಲ ಎಂಬುದು ಕೂಡ ಒಂದು ಚರ್ಚಾ ವಿಷಯ ಎಂಬುದನ್ನು ನಾನು ಒಪ್ಪಿಕೊಳ್ತೇನೆ. ಜನರಿಗೆ ನ್ಯಾಯ ಸಿಗಬೇಕು, ಯಾವುದೇ ರೀತಿಯ ಅತಂತ್ರ ಭಾವನೆ ನಿರ್ಮಾಣ ಆಗಬಾರ್ದು, ಕೊಲೆಗಳನ್ನು ಸಮರ್ಥಿಸಬಾರ್ದು, ಯಾವುದೇ ಕೊಲೆಗಳು ಮುಂದೆ ದಕ್ಷಿಣ Kannada ಜಿಲ್ಲೆಯಲ್ಲಿ ನಡೆಯಬಾರದು ಎಂಬುದು ನಮ್ಮೆಲ್ಲರ ಬೇಡಿಕೆಯಾಗಿರ್ತದೆ. ಎಲ್ರಿಗೂ ನ್ಯಾಯ ಸಿಗಬೇಕು. ಒಂದು ವರ್ಗ, ಒಂದು ಧರ್ಮ, ಒಂದು ವ್ಯಕ್ತಿಗೆ ನ್ಯಾಯ ಸೀಮಿತವಾಗಿರಬಾರ್ದು. ನ್ಯಾಯ ಎಲ್ರಿಗೂ ಒಂದೇ ರೀತಿ ಸಿಗಬೇಕು ಎಂಬುದು ನಮ್ಮ ಒಕ್ಕೊರಲ ಆಗ್ರಹವಾಗಿರ್ತದೆ.
ಈ ಎಸ್ ಐ ಟಿ ತನಿಖೆಗೊಂದು ಆಗ್ರಹ ಇತ್ತು, ಕುಡುಪು ಇರಲಿ, ರೆಹಮಾನ್ ಇರಲಿ. ಈಗ ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ ಎನ್ I ಎಗೆ ಹೋಗುತ್ತೆ. ಇದು ಅಂತದ್ದೇ ಕೋಮುದ್ವೇಷದ ಹತ್ಯೆ ಅಲ್ವಾ? ಒಂದು ಎಸ್ ಐ ಟಿ ಯಾಕೆ ನಿಮ್ಮ ಸರ್ಕಾರ ಮಾಡಕ್ ಮನಸ್ಸು ಮಾಡಿಲ್ಲ ಅಂತ?
ಈ ಅಶ್ರಫ್ ಹತ್ಯೆ ಆದ ಕೂಡಲೇ, ನಡೆದ ಕೂಡಲೇ ಬಂದಂಥ ನಂತರದ ವಿದ್ಯಮಾನಗಳನ್ನು ತಾವು ಗಮನಿಸಿದರೆ, ನಾವು ಆವಾಗಲೇ ಎಸ್ ಐ ಟಿ ತನಿಖೆಗೆ ಆಗ್ರಹಿಸಿದ್ದೆವು. ಇದನ್ನು ಸನ್ಮಾನ್ಯ ಇನಾಯತ್ ಅಲಿಯವರು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದರು.
ಸನ್ಮಾನ್ಯ ವಿಧಾನಸಭಾ ಸ್ಪೀಕರ್ ಅವರು ಆ ಸಂದರ್ಭದಲ್ಲಿ ಹಜ್ಜಿಗೆ ಹೋಗುವ ಸಂದರ್ಭದಲ್ಲಿ ಕೂಡ ನಾವು ಇದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ನಾನು ಅತಿ ಶೀಘ್ರದಲ್ಲಿ ಬಂದು ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡುತ್ತೇನೆಂಬ ಬಗ್ಗೆ ಅವರು ಸರ್ಕಾರದಿಂದ ನಮಗೆ ಭರವಸೆಯನ್ನು ಕೊಟ್ಟಿರುತ್ತಾರೆ. ನಾನು ಆವಾಗಲೇ ಹೇಳಿದಾಗೆ ಯಾವುದು ಕೇಂದ್ರದಿಂದ ಬಂದಂಥ ಎ I C C ಸಮಿತಿಯ ಗಮನಕ್ಕೆ ಇದನ್ನು ತರಲಾಗಿದೆ. ನಾವು ಕಾದು ನೋಡುವ ತಂತ್ರದಲ್ಲಿ ಇದ್ದೇವೆ.
ಈ ಹಿಂದೆ ರಾಜ್ಯ ವರಿಷ್ಠರು ಜಿಲ್ಲೆ ಬಂದಾಗ ನಿಮ್ಮನ್ನೊಳಗೊಂಡ ಮುಸ್ಲಿಂ ಮುಖಂಡರು ಮೇಜು ತಟ್ಟಿ ವ್ಯಕ್ತ ನಿಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ರು. ಆಮೇಲೆ ಅದು ಏನಾಯಿತು?
ರಾಜ್ಯದ Congress ವರಿಷ್ಠ ಮುಖಂಡರು ಜಿಲ್ಲೆಗೆ ಆಗಮಿಸಿದಾಗ ನಾವು ಹಲವಾರು ಬೇಡಿಕೆಗಳನ್ನು ಆಕ್ರೋಶದ ಮೂಲಕ ವ್ಯಕ್ತಪಡಿಸಿದ್ದೆವು. ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಹಲವಾರು ಘಟನೆಗಳು, ಈ ಘಟನೆಗಳಿಂದ ಮುಸ್ಲಿಂ ಸಮುದಾಯಕ್ಕೆ ಅತಂತ್ರವಾದ ಭಾವನೆ, ಇಲ್ಲಿ ರಕ್ಷಣೆ ಕಾಣ್ತಾ ಇಲ್ಲ ಎಂಬ ಒಂದು ವಿಶೇಷವಾದ ಒಂದು ಸಮಸ್ಯೆ ಇತ್ತು. ಅದರ ನಂತರ ನಾವು ಹಲವಾರು ವಿಚಾರಗಳನ್ನು ಸರ್ಕಾರದ ಮುಂದೆ ಇಟ್ಟಾಗ ಬೇರೆ ಬೇರೆ ಆಯಾಮಗಳಲ್ಲಿ ಸರ್ಕಾರ ಬೇಕಾದಂಥ ವ್ಯವಸ್ಥೆಗಳನ್ನು, ಬಂದೋಬಸ್ತುಗಳನ್ನು ಮಾಡ್ತಾ ಇರೋದು ಇತ್ತೀಚೆಗೆ ತಾವುಗಳು ಕಾಣಬಹುದು. ಅದರ ಮುಂದುವರಿದ ಭಾಗವಾಗಿ ಇವಾಗಲೇ ಮೇಜರ್ ಸರ್ಜರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಡೆದಿರುತ್ತದೆ. ಹೊಸ ಬಂದಿರುವಂಥ ಆಯುಕ್ತರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಬಹಳ ಉತ್ತಮ ರೀತಿಯಲ್ಲಿ ಜನರ ಇದನ್ನು ಕೇಸ್ಗಳನ್ನು, ಅದೇ ರೀತಿ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದು, ಜನರಿಗೆ ಮತ್ತೆ ಇಲ್ಲಿ ಜಿಲ್ಲೆಯಲ್ಲಿ ಶಾಂತಿ ನೆಲೆಸ್ತಾ ಇದೆ ಎಂಬ ಭಾವನೆ ಕಾಣ್ತಾ ಇದೆ. ಮತ್ತು ಮುಂದುವರಿದ ಭಾಗವಾಗಿ ಬೇರೆ ಕೆಲವು ವಿಚಾರಗಳನ್ನು ಕೂಡ ನಾವು ಸರ್ಕಾರದ ಮುಂದೆ ಮಂಡಿಸಿದೆವು. ನಾವು ಕಾದು ನೋಡ್ತಾ ಇದ್ದೇವೆ ಯಾವ ರೀತಿ ಸರ್ಕಾರ ಹಾಗೂ ಪಕ್ಷ ಇದಕ್ಕೆ ಸ್ಪಂದಿಸ್ತದೆ ಎಂಬುದನ್ನು ಕಾದು ನೋಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇಕಾದ ರೀತಿಯಲ್ಲಿ ತಮಗೆ ಮಾಧ್ಯಮದ ಮೂಲಕ ನಾನು ತಿಳಿಸಲು ಇಚ್ಛೆ ಪಡ್ತೇನೆ.
ಈ ಮುಸ್ಲಿಂ ಮುಖಂಡರ ಸಾಮೂಹಿಕ ರಾಜೀನಾಮೆ ಇದೆಯಲ್ವಾ, ಆ ಪ್ರಸಂಗ ನಂತರ ನೋಟಿಸ್ ಮೇಲೆ ನೋಟಿಸ್, ಎರಡು ಶೋಕಾಸ್ ನೋಟಿಸ್ ಆಯಿತು, ಏನು ಹೇಳ್ತೀರಿ ಅದ್ರ ಬಗ್ಗೆ?
ಸಿ ಒಂದು ಪಕ್ಷದ ವ್ಯವಸ್ಥೆಯಲ್ಲಿರುವಾಗ ಕೆಲವು ವಿಚಾರಗಳು ಸಮುದಾಯಕ್ಕೆ ನೋವಾದಾಗ ಸಮುದಾಯದ ಭರವಸೆ, ಸಮುದಾಯದ ಶಕ್ತಿ, ಸಮುದಾಯದೊಳಗಿರುವಂತಹ ಕೆಲವು ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಲು ಕೆಲವು ನಾಯಕರು ಕೆಲವು ತೀರ್ಮಾನಗಳನ್ನು ತೆಗೆದು ರಾಜೀನಾಮೆವರೆಗೆ ಹೋಗಿದ್ದರು. ಆದರೆ ಪಕ್ಷದ ವತಿಯಿಂದ, ಎ I C C ವತಿಯಿಂದ ಒಂದು ವರಿಷ್ಠರ ಸಮಿತಿಯನ್ನು ಯೋಜಿಸಿ ನಿಯೋಜಿಸಿ ಅದು ಮೊನ್ನೆ ತಾನೇ ಮಂಗಳೂರಿಗೆ ಬಂದು ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ವರದಿಯನ್ನು ಪಡೆದು ಹೋಗಿರುತ್ತದೆ. ಏನೇ ವಿಚಾರಗಳು ಇದ್ದರೂ ಪಕ್ಷದ ಒಂದು ಚೌಕಟ್ಟಿನೊಳಗೆ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಜೊತೆಗೆ ಮುಸ್ಲಿಂ ಸಮುದಾಯಕ್ಕೆ ಆಗುತ್ತಿರುವಂಥ ಅನ್ಯಾಯಗಳು, ನ್ಯಾಯ ಮರೀಚಿಕೆಯ ವಿಶೇಷ ವಿಷಯಗಳನ್ನು ಈ ಒಂದು ಯಾವುದು ತಂಡ ಎ I C ಸಿಯಿಂದ ಬಂದಿತ್ತು ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನ್ಯಾಯದ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಏನೆಲ್ಲ ವಿಚಾರಗಳು ನಾವು ಮಂಡಿಸಿದ್ದೇವೆ, ಸೂಕ್ತ ರೀತಿಯಲ್ಲಿ ಅವರು ಸ್ಪಂದಿಸುತ್ತಾರೋ ಇಲ್ಲವೆಂದು ನಾವು ಕಾದು ನೋಡ್ತಾ ಇದ್ದೇವೆ.